ನಮಸ್ತೆ.
ಚಂದ್ರಪ್ಪ ನಾಯಕ್ ಪತ್ರಕರ್ತರಿ ಮಾತಾಡೋದು ಜೀರೋ ಕಲ್ಗುಡ್ಡಿದ್ದ.
ಹ್ಮ್ ಹೇಳ್ರಿ.
ಆರಾಮದಿರ್ರಿ?
ಹಾ, ಆರಾಮಿದೀವಿ.
ಈಗ ನಿಮ್ಮ ಟೀಚರ್ನೇನ್ ಕಳ್ಸಿರಲ್ಲ ಮುಂದಿನ ಕರ್ಕೊಂಬರಕ,
ಹ್ಮ್.
ಸರ್ಕಾರದ ಆದೇಶ ಆಗೈತೆ?
ಹಾ ರೀ.
ಟೀಚರ್ನೇನ್ ಕಳ್ಸಿರಲ್ರಿ ನೀವು ಇಲ್ಲಿ ಜನರ ಕರ್ಕೊಂಬರಕ ಸಿದ್ದರಾಮಯ್ಯ ಸಾಹೇಬ್ರ ಕಾರ್ಯಕ್ರಮಕ್ಕ?
ಹಾ.
ನೀವು ಇಲ್ಲಿ ಮನೆ ಮನೆ ಎಲ್ಲ ಅಡ್ಡಾಡ್ತಾರಲ್ಲ,
ಹೌದು, ಹೇಳಿದ್ದಾರೆ ನಮ್ಗೆಲ್ಲ ಡಿಸ್ಟಿಕ್ ಇಂದ ಹೇಳಿದ್ದಾರೆ.
ಯಾರು ಹೇಳಿದ್ರ?
ಹಾ, ನಮ್ಮ ಡಿ ಡಿ ಸಾಹೇಬ್ರು ಹೇಳಿದ್ದಾರೆ.
ನಿಮ್ ತಕ ಆದೇಶ ಐತಾ?
ಹಾ.
ಆದೇಶ ಜನರ ಕರ್ಕೊಂಬರಕ ನಿಮ್ಮ ಸಿಡಿ ನಿಮ್ಮ ಆಫೀಸ್ ಕಟ್ಟಿದ್ದ ಜನರ ಕರ್ಕೊಂಬರಕ ನಿಮ್ ತಕ ಏನಾರ ಆದೇಶ ಐತೆ ಅಂತ ಕೇಳಕತ್ತೀನ್ರಿ ಸಾಹೇಬ್ರ.
ಎಲ್ಲ ಎಲ್ಲರಿಗೂ ಹೇಳಿದ್ದಾರೆ, ಎಲ್ಲರಿಗೂ ಆ, ಹೇಳಿದೀವಿ.
ಸಾಹೇಬ್ರೆ, ನೀನು ಹೇಳಿದಿ, ನಾನ್ ಕೇಳೋದಕ್ಕ ನನ್ ನನ್ಗೆ ಒಳ್ಳೆ ಉತ್ತರ ಹೇಳಲ್ರಿ, ನೀವು ಬದಲ್ ಓದ್ತೀರಿ.
ಹಾ ಹಾ ಹಾ.
ನಿಮಗೆ ಡಿ ಡಿ ಪಿ ಸಾಹೇಬ್ರು ಹೇಳ್ಯಾರಲ್ಲ, ಡಿ ಡಿ ಪಿ ಸಾಹೇಬ್ರ ಕಡೆ ನಿಮ್ಗೆ ಏನಾರ ಮೌಖಿಕವಾಗಿ ಹೇಳ್ಯಾರ, ನಿಮ್ಗೇನೋ ಆದೇಶ ಮಾಡ್ಯಾರ?
ತಹಶೀಲ್ದಾರ್ ಅವರು ಆರ್ಡರ್ ಹಾಕಿದ್ದಾರೆ. ತಹಶೀಲ್ದಾರ್ ಅವರು ತಹಶೀಲ್ದಾರ್ ತಹಶೀಲ್ದಾರ್ ಅವರು ಆರ್ಡರ್ ಮಾಡಿದ್ದಾರೆ.
ಆರ್ಡರ್ ಕಾಪಿ ಐತಾ?
ಹಾ ಹಾ, ಇದೆ ಇದೆ.
ಆರ್ಡರ್ ಕಾಪಿ ಹ್ಮ್ ಆರ್ಡರ್ ಕಾಪಿ ಸ್ವಲ್ಪ ವಾಟ್ಸಪ್ ಹಾಕ್ರಿ.
ಬಂದ್ ತಗೊಂಡ್ ಹೋಗ್ರಿ, ನನ್ ಕಡೆ ಇಲ್ಲ ಇವಾಗ ಸದ್ಯಕ್ಕೆ.
ಹಾ,
ನನ್ ಕಡೆ ಇಲ್ಲ, ಆಫೀಸರ್ ಕಡೆ ಇದೆ ಅದು.
ತಡಿ ಹಂಗಾರ ಲೈನ್ ಲೈನ್ ಆಗಿರಿ, ನಾನು ಹಂಗ ತಹಸೀಲ್ದಾರ್ ಕೂಡ ಮಾತಾಡ್ತೀನಿ, ಲೈನ್ ಆಗಿರು.
ಅವ್ರವ್ರಲ್ಲಿ ಅವ್ರವ್ರ ಪಂಚಾಯತಿಯಲ್ಲಿ ತಗೊಂಡೋಗ್ ಕೇಳ್ರಿ.
ಏ ಸಾಹೇಬ್ರೆ, ಲೈನ್ ಆಗಿರ್ರಿ ಸಾಹೇಬ್ರೆ, ತಹಸೀಲ್ದಾರ್ ಕೂಡ ಮಾತಾಡ್ತೀನಿ, ಲೈನ್ ಆಗಿರು. ನೀವು ಅಲ್ಲಿ ಬೇಡ, ಅದು ನಮ್ಗೆ ಲೈನ್ ಆಗಿರ್ಬೇಕು, ಪಟ ಪಟ ನಾವು ಲೈನ್ ತಗೊಂತೀನಿ.
ಅಲ್ಲಿ ಇವ್ರಿಗೆ ಸನ್ಮಾನ ಇಲ್ಲ ಸರ್, ಇದು ಬೇಡ, ಒಬ್ಬನಿಗೆ ಮಾಡಕ್.
ನಮಸ್ಕಾರ ಸರ್. ಸರ್ ನಮಸ್ಕಾರ ಸರ್.
ಹಾ ನಮಸ್ಕಾರ ಕೊಪ್ಪಳ.
ಸರ್, ಈಗ ಸಿ ಡಿ ಪಿ ಆಫೀಸ್ ಕಡ್ಲಿದ್ದ ಏನ್ ಅಂಗನವಾಡಿ ಟೀಚರ್ ಬಂದ ಇಲ್ಲಿ ಮನೆ ಮನೆ ಮಂದಿನ ಕರ್ತಾರಲ್ರಿ,
ಹ್ಮ್
ತಮಗೆ ತಾವು ಆದೇಶ ಮಾಡ್ಯಾರ ಅಂತಂದು ಸಿ ಡಿ ಪಿ ಸಾಹೇಬ್ರು ಹೇಳಿದ್ರು
ಹ್ಮ್
ಮಂದಿನ ಕರ್ಕೊಂಬರಕ.
ಸರ್ಕಾರಿ ಕಾರ್ಯಕ್ರಮ. ಹ್ಮ್
ಸರ್ಕಾರಿ ಕಾರ್ಯಕ್ರಮಕ್ಕ ಸರ್ಕಾರಿ ಆಫೀಸರ್ ಹೋಗ್ಬೇಕು ಹೊರ್ತು ಮಂದಿನ ಕರ್ಕೊಂಬರಕ ಏನಾರ ಐತಂದ್ರ ಆದೇಶ?
ಮಂದಿನ ಕರ್ಕೊಂಬರ್ಬೇಕಂದ್ರ
ಜನರ ಇಲ್ಲಿ ಊರಾಗ ಮಂದಿ ಬಾಳ್ ಮಾಡ್ಕೊಂಡ್ ತಿಂತಾರಲ್ರಿ, ಕೂಲಿ ದುಡ್ಕೊಂಡ್ ತಿಂತಾರಲ್ಲ, ಅವ್ರಿಗೆ ಬ್ಲಾಕ್ ಮನ್ ಮಾಡಿ, ಏ ನಿಮ್ದಿಲ್ಲಪ್ಪ ಅಂದ್ರೆ ನಿಮ್ಗೆ ರೇಷನ್ ಕಾರ್ಡ್ ಕಟ್ ಮಾಡ್ತೀವಿ ನೋಡು, ಆ ಇಲ್ಲಪ್ಪ ಅಂದ್ರೆ ನಿಮ್ಗೆ ಆಧಾರ್ ಕಾರ್ಡ್ ಕಟ್ ಮಾಡ್ತೀವಿ ನೋಡು ಅಂತ ಹೇಳಕ್ ಏನಾರ ನಿಮ್ಗೆ ರೂಲ್ಸ್ ಐತಾ?
ಹ್ಮ್ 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 ಏ ಹಂಗ ಯಾವ ಹಂಗ ಯಾವ ಹೇಳಲ್ಲ, ಹಂಗ ಯಾವ ಹೇಳ್ಬಾರ್ದು ಅಂತ ಹೇಳಿವಲ್ಲ. ಇಲ್ಲ ಇಲ್ಲ ಇಲ್ಲ, ಅಂತ ಯಾವ ಹೇಳಂಗಿಲ್ಲ, ಅಂತ ಯಾವ ಹೇಳಂಗಿಲ್ಲ.
ಹ ಮತ್ತೆ ಈಗ ಬಂದ್ ಮನಿ ಮನಿ ಬಂದು ಇಲ್ಲಿ ಮತ್ತೆ ಬ್ಲಾಕ್ ಮನ್ ಮಾಡ್ತಾರಲ್ಲ, ಇದಕ್ಕ ಸಿ ಡಿ ಪಿ ಸಾಬ್ರು ನಿಮ್ಮ ನಿಮ್ಮ ಮೇಲೆ ಹೇಳಿದ್ರಿ ಈಗ ಅವರು
ಏ ನಾವು ನೋಡ್ರಿ ಇಲ್ಲಿ ಸರ್ಕಾರಿ ಕಾರ್ಯಕ್ರಮ ಐತಿ ಬರ್ರಿ ಅಂತ ಹೇಳ್ತೀವಿ. ನಾವ್ ಯಾವ್ದು ಕಟ್ ಹಾ ಯಾವ್ದು ಕಟ್ ಗಿಟ್ ಮಾಡ್ತೇವೆ ಅಂತ ಯಾವ್ದು ಹೇಳಲ್ಲ.
ಸರ್ಕಾರಿ. ಮತ್ತೆ ಈಗ ಸಿ ಡಿ ಪಿ ಸಾಬನು ಹೇಳ್ತಾರೆ ನೋಡ್ರಿ ಈಗ ನಿಮ್ ತಾಲೂಕ್ ಸಿ ಡಿ ಪಿ.
ಲೈನ್ ತಗರಿ, ಲೈನ್ ತಗಲ.
ಹಾ ಹಾ ತಗೋರಿ.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने।
ಹಲೋ ಹಲೋ
ಸರ
ಚಂದ್ರಪ್ಪ ಅಂದ್ರೆ ಲೈನ್ನಾಗ ಇವು ಸಿ ಡಿ ಪಿ ಅವರೇ, ಅಲ್ಲಿ ನಿಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಅವೇನು ಇವು ಕಟ್ ಮಾಡ್ತೀವಿ ಅಂತ ಹೇಳಿ ನೀವು
ಹಾ ಸರ್ ಹೇಳಿ ಸರ್. ಏನ್ ಕಟ್ ಮಾಡ್ತೀವಿ ಅಂತ ಹೇಳಿ ಸರ್?
ಏನಂದ್ರೆ ಏನ್ ಚಂದ್ರಪ್ಪ ಏನಂದ್ರು?
ಸಾಹೇಬ್ರೆ ಸಾಹೇಬ್ರೆ
ಹಾ
ಸಿಡಿಪ ಸಾಹೇಬ್ರೆ,
ಹಾ
ಈಗ ನಾನ್ ಫೋನ್ಯಾಗ ಸಾಹೇಬ್ರ ಲೈನ್ ತಗಂತ ಹೇಳಿದ್ರಿ ನೀವು, ತಹಸೀಲ್ದಾರ್ ಸಾಹೇಬ್ರ ಆದೇಶ ಮಾಡ್ಯಾರ ಅಂತ ಹೇಳಿದ್ರಿ ನೀವು, ಹೌದಾ?
ಹ್ಮ್ ಹೌದೌದೌದು.
ಹೇಳಿದ ಮೇಲೆ ನೀವು ಮತ್ತೆ ಏನಂದ್ರಿ, ಪಂಚಾಯತ್ ತಗೋ ಅಂತ ಹೇಳಿದ್ರಿ ನೀವು, ಹೌದಾ?
ನನ್ ಕಡೆ ಇಲ್ಲ ಅಂದ್ರಲ್ಲ, ಅದಕ್ಕೆ ಕೇಳಿದೆ ಮತ್ತೆ ಅಲ್ಲಿ ಅಲ್ಲೇ ಅದ ಅವ್ರ ಕಡೆ ಇದೆಯಲ್ಲ.
ಸಾಹೇಬ್ರೆ ಸಾಹೇಬ್ ಫಸ್ಟ್ ಇಲ್ಲ ನೀನ್ ಮಾತಾಡಿಲ್ಲ ನಾನ್ ಮಾತಾಡ್ತೀನಿ. ಅಲ್ಲಿ ತಹಸೀಲ್ದಾರ್ ಸಾಹೇಬ್ರ ಯಾವಾಗ ನೀವು ತಹಸೀಲ್ದಾರ್ ಸಾಹೇಬ್ರ ಮ್ಯಾಗ ಹೇಳಿದ್ರಿ ನೀವು, ತಹಸೀಲ್ದಾರ್ ತಹಸೀಲ್ದಾರ್ ಸಾಹೇಬ್ರ ಆದೇಶ ಆಗೈತೆ ಅಂತ ಹೇಳಿದ್ರಿ.
ಹ್ಮ್ ಹ್ಮ್ ಹೌದೌದು
ತಹಸೀಲ್ದಾರ್ ಸಾಹೇಬ್ರ ಆದೇಶ ಮಾಡಿದ್ಮೇಲೆ ನೀನು ಮತ್ತೆ ನಾವು ಕೇಳಿದ್ರೆ ಉತ್ತರ ಕೊಡ್ಬೇಕಾ ನೀನು?
ಹೌದೌದು. ಮತ್ತೆ ಹೇಳಿದ್ವಲ್ಲ
ಏನ್ ಹೇಳಿದ್ರಿ ನೀವು? ಹಾ
ತಹಸೀಲ್ದಾರ್ ಅವ್ರು ಆದೇಶ ಮಾಡಿದಾರೆ ಅಂತ ಹೇಳಿದ್ವಲ್ಲ ಈಗ.
ಮತ್ ನೀನ್ ನಾವ್ ಕೇಳಿದ್ರೆ ಯಾಕೆ ಕೊಡಲ್ಲ, ನೀನ್ ಅಲ್ಲಿ ತಗಂತ ಅಂತ ಕೇಳಿದ್ರಿ ನೀವು.
ನನ್ ಕಡೆ ಇಲ್ಲ, ನನ್ ಕಡೆ ಇಲ್ಲ ಸದ್ಯಕ್ಕೆ ಈಗ.
ಮತ್ತೆ ಇಲ್ಲ ಮತ್ತೆ ಆದೇಶ ತಗೋತು. ಆ ಅಲ್ರಿ ಸಾಹೇಬ್ರ, ಮತ್ತೆ ಆದೇಶ ಎಲ್ಲಿ ಬರ್ತದ ನಿನ್ ಕಡೆ ಇಲ್ಲ ಅಂದ್ರ?
ಹಾ ನನ್ ಕಡೆ ಇಲ್ಲ, ಅದು ಸುಳ್ಳಾಗಿದೆ. ಅದೆಲ್ಲ ಪಂಚಾಯತಿ ಕೊಟ್ಟಿದ್ದಾರೆ, ಅದೆಲ್ಲ ಪಂಚಾಯತಿ ಕೊಟ್ಟಿದ್ದಾರೆ ಪಿಡಿಒಗಳಿಗೆಲ್ಲ.
ಏನ್ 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 ಏನು ಏನಪ್ಪಾ
ಪಂಚಾಯತ್ ಬಂದಾರ ಕರೆಯಕ, ನಿಮ್ಮ ನಿಮ್ಮ ನಿಮ್ಮವ್ರು ಬಂದಾರ್ರಿ ಸಾಹೇಬ್ರ, ಪಂಚಾಯತ್ ಬರ್ತಾರ ಕರೆಯಕ
ಅಲ್ರಿ ಎಲ್ಲಾರು ಇಲ್ಲಿ ನೋಡ್ರಿ, ಎಲ್ಲಾರು ಸೇರಿಸಿ ಪಂಚಾಯತಿ ಕೊಟ್ಟಿದ್ದಾರೆ, ಪಂಚಾಯತ್ ವಾರ್ ನೋಡಲ್ ಆಫೀಸರ್ ಕೊಟ್ಟಿದ್ದಾರೆ.
ನೋಡ್ರಿ.
ನನ್ ಕಡೆ ಇಲ್ಲ ಅಂತ ಹೇಳಿದೆ ನಿಮ್ಗೆ.
ತಹಸೀಲ್ದಾರ್ ತಹಸೀಲ್ದಾರ್ ಮೇಲೆ ಇಲ್ಲದೊಂದು ಅಪವಾದ ಮಾಡ್ಬೇಡ. ಫಸ್ಟ್ ನೇರವಾಗಿ ನಾನು ಕೂಡ ಮಾತಾಡ್ರಿ, ನೇರ ನಿಧಾನವಾಗಿ ನಾನು ಹೇಳೋದು ಅರ್ಥ ಮಾಡೋ.
ಇರ್ಲಿ ಇರ್ಲಿ ಇರ್ಲಿ. ಏನ್ ಚಂದ್ರಪ್ಪ ಹೇಳ ಏನಾಯ್ತು
ನಿಮ್ಗೆ ಏನ್ ಬೇಕು ಹೇಳ್ರಿ, ನಿಮ್ಗೆ ಏನ್ ಬೇಕು ಹೇಳ್ರಿ ಈಗ.
ಏನ್ ನೀನ್ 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 ತಹಸೀಲ್ದಾರ್ ಮೇಲೆ ನೇರವಾಗಿ ಯಾಕಪ್ಪ ನೀನ್ ಏನ್ ಆದೇಶ ಮಾಡ್ಯಾರಲ್ಲ ಕಾಪಿ ಕೊಡಲ್ಲ ನೀನು,
ಹೌದ್ರಿ, ಅವ್ರ ಆದೇಶ ಮಾಡ್ಯಾರ, ಅವ್ರಿಗೆ ಹೇಳ್ತಾ ಇದೀವಿ, ಅವ್ರ ಆದೇಶ ಮಾಡಿದ್ದಾರೆ.
ಕೊಡ ನೀನು ನನಗೆ ಕೊಡು.
ಏನಪ್ಪಾ
ಆ ನೀ ಆದೇಶ ತಹಸೀಲ್ದಾರ್ ಆದೇಶ ಕೊಡು.
ಏನ್ ಕೊಡ್ಲಿ? ನನ್ ಕಡೆ ಇಲ್ಲ ಈಗ ಸದ್ಯಕ್ಕೆ. ನಿಮ್ಗೆ ಬೇಕಂದ್ರೆ ಅಲ್ಲಿ ಪಂಚಾಯತಿಯಲ್ಲಿ ಕೊಡ್ತಾರೆ.
ಮತ್ತೆ ನೀನ್ ಮನೆ ಕಡೆ ಇಲ್ಲಂದ್ರೆ ಆಫೀಸರ್ ಹೌದಲ್ಲ ನೀನು? ಆಫೀಸರ್ ಹೌದಲ್ಲ?
ಇರ್ಲಿ ಇರ್ಲಿ ಇರ್ಲಿ
ನನ್ ಕಡೆ ಇಲ್ಲ ಈಗ ಸದ್ಯಕ್ಕಿಲ್ಲ,
ಆ
ಇರ್ಲಿ
ಪಂಚಾಯತಿ ಆದೇಶ ಇಲ್ಲ ನನ್ ಕಡೆ.
ಏ ಸಾಹೇಬ್ರೆ, ಫಸ್ಟ್ ನಾನು ಹೇಳೋದು ಕೇಳಿಲ್ಲ, ನೀನ್ ಆಫೀಸರ್ ಹೌದಾ ಅಲ್ಲ? ಆ
ಅಲ್ಲಿ ನೋಡ್ರಿ, ಆಫೀಸ್ ಆಗಿದೆ ರೀ, ನನ್ ಕಡೆ ಇಲ್ಲ ಅಂತ ಹೇಳಕತ್ತೆ ನಿಮ್ಗೆ ಪಂಚಾಯತ್ ವಾರು.
ಆಫೀಸರ್ ಕೇಳಿದ್ರೆ ಕೊಡೋ ಕರ್ಕೋಬೇಕು ಫಸ್ಟ್. ನೀನ್ ಅಲ್ಲಿ ಬಂದು ಬಾ ಅಂತಂದ್ರ ಆ
ಅಯ್ ಕೊಡೋದಂದ್ ಹೆಂಗ್ ಕೊಡ್ಬೇಕು ಹೇಳ್ರಿ, ಹೆಂಗ್ ಕೊಡ್ಬೇಕು ಹೇಳ್ರಿ, ಹೆಂಗ್
ಇರ್ಲಿ ಇರ್ಲಿ ಬಿಡು ಚಂದ್ರಪ್ಪ.
ಆದೇಶ ಕಾಪಿ ಕೊಡು.
ಕೊಡ್ಬೇಕು?
ಈ ತಹಸೀಲ್ದಾರ್ ಏನ್ ಆದೇಶ ಮಾಡಿ ಕೊಡು.
ಹೆಂಗ್
ಇಲ್ಲಿ ಬಂದು ಇಲ್ಲಿ ಬಂದು ಅಮಾಯಕರಿಗೆ ಬಂದು ಇಲ್ಲಿ ದೌರ್ಜನ್ಯ ಮಾಡ್ತಾರೆ ನೀವು. ಆ
ಯಾರು ಏನ್ ದೌರ್ಜನ್ಯ ಮಾಡ್ಯಾರ?
ಏ ಯಾರ್ ಮಾಡ್ಯಾರ
ಸಾಹೇಬ್ರೆ
ಏನ್ ಮಾಡ್ಯಾರ ದೌರ್ಜನ್ಯ?
ಯಾರ್ ಮಾಡ್ಯಾರ?
ನೋಡ್ರಿ, ನಾನ್ ಹೇಳ್ತೀನಿ ಕೇಳ್ರಿ ಸಾಹೇಬ್ರೆ, ಈಗ ಅಂಗನವಾಡಿ ಟೀಚರು ಆಯಾ ಇಬ್ರು ಬಂದಿದ್ರು.
ಹ್ಮ್
ನಾನೇ ಕೇಳಿದೆ, ಇಲ್ಲ ತಹಸೀಲ್ದಾರ್ ಸಾಹೇಬ್ ಇದು ನಮ್ ಸಿ ಡಿ ಪಿ ಸಾಹೇಬ್ ತಕೈತ್ರಿ ಅಂತಂದ್ರು. ಸಿ ಡಿ ಪಿ ಸಾಹೇಬ್ ಫೋನ್ ಹಚ್ಚಿದ್ವಿ. ಹಚ್ಚಿದ ಮೇಲೆ ಆತೇನಂದ ಮಾತಾಡ್ತಾ ಮಾತಾಡ್ತಾ, ಇಲ್ಲ ತಹಸೀಲ್ದಾರ್ ಆದೇಶ ಮಾಡಿ ತಹಸೀಲ್ದಾರ್ ಕೈತಿ ಮಾತಾಡ್ರಿ ಅಂದ್ರು. ಈಗ ನಿನ್ಗೆ ಆಧಾರ್ ಕಾರ್ಡ್ ಕಟ್ ಮಾಡಾಕ, ರೇಷನ್ ಕಾರ್ಡ್ ಕಟ್ ಮಾಡಾಕ ನಿಮ್ಗೆ ಪವರ್ ಐತನ್ರಿ? ನಿಮ್
ಏ ಅದ್ ಯಾವ್ದು ಇಲ್ಲ ಬಿಡ್ರಿ, ಅದ್ ಯಾವ್ದು ಮಾಡಂಗಿಲ್ಲ, ಅದ್ ಯಾವ್ದು ಮಾಡಂಗಿಲ್ಲ.
ಆ ಪವರ್ ಐತೆ?
ಯಾರಿಗೂ ಪವರ್ ಇಲ್ಲ.
ಆ
ಸರ್ಕಾರಿ ಆದೇಶ, ಸರ್ಕಾರಕ್ಕೆ ಎಲ್ಲರನ್ನ ಕರ್ಕೊಂಬ ಅಂತ ಹೇಳ್ರಿ ಅಷ್ಟೇ. ಅದ್ ಯಾವ ಕಟ್ ಮಾಡಲ್ಲ ಬಿಡ್ರಿ.
ಸರ್ಕಾರ ಆದೇಶ ಸರ್, ಸರ್ಕಾರ ಆದೇಶ ಅಂದ್ರೆ ಸರ್ಕಾರಿ ಗೌರ್ಮೆಂಟ್ ಅಧಿಕಾರಿಗಳು ಹೋಗ್ಬೇಕು ನೀವು. ಇಲ್ಲಿ ಊರಾಕ್ ಬಂದು ಎದಕ್ ಕಚ್ಚಾರ ಅವರು? ಆ ಹೌದು, ಅವ್ರವ್ರ ಕಾರ್ಯಕರ್ತರ ಕರಿತಾರ್ರಿ ಸಾಹೇಬ್ರೆ.
ಆಯ್ತು ಬಿಡು, ಬರೋರ್ ಬರ್ಲಿ, ಬರ್ಲಾರ್ದ್ರ ಬರ್ಲಿ ಬಿಡು. ಹ್ಮ್ ಅವ್ರಿಗೆ ಹೇಳ್ ಅವ್ರಿಗೆ ಹೇಳ್ತೀನಿ ಬಿಡು, ಅಂಗನವಾಡಿ ಟೀಚರ್ ಹೇಳ್ರಿ, ಇವ್ರೆ ಯಾರು ಬರ್ತಾರ ಅವ್ರು ಅಕ್ಸೆಪ್ಟ್ ಮಾಡ್ತಾರ್ರಿ.
ನಿಮ್ದು ಏನೈತೆ ಡ್ಯೂಟಿ? ಆ ನಿಮ್ದು ಏನೈತೆ ಡ್ಯೂಟಿ ಬಂದ್ ಕರಿಯಾಕ?
ಹಾ ಅದೇ ಹೇಳ್ತೀನಿ ತಗೋ ಅವ್ರಿಗೆ, ಹೇಳ್ತೀನಿ ಬಿಡು.
ಆ ಮಕ್ಕಳು ಸರಿಯಾದ ರೀತಿಯಿಂದ ಊಟ ಹಾಕೋದ್ ಕಲ್ಕಾನೆ, ಸರಿಯಾದ ರೀತಿಯಿಂದ ವಿದ್ಯಾಭ್ಯಾಸ ಮಾಡೋದ್ ಕಲ್ಕೋಬೇಕು. ಅದನ್ನ ಬಿಟ್ಟು ತಾನು ಇದು ತೊಂದ್ ಮಾಡ್ತಾರ.
ರೈಟ್ ರೈಟ್ ಹೇಳ್ತೀನಿ ಬಿಡು ಅವ್ರಿಗೆ, ಹೇಳ್ತೀನಿ ಬಿಡು ಚಂದ್ರಪ್ಪ ಅವ್ರಿಗೆ ಹೇಳ್ತೀನಿ ಬಿಡು.
ನೋಡ್ರಿ, ಇದು ಈ ಬೇಸ ಆತ್ ನೋಡ್ರಿ.
ಏ ಸಿ ಡಿ ಪಿ ಅವರೇ, ಸಿ ಡಿ ಪಿ ಅವರೇ, ಆಯ್ತು ಬಿಡು ಮಾತಾಡ್ತೀನಿ.
ನಾನು ನಾನ್ ಕಂಪ್ಲೇಂಟ್ ಮಾಡ್ತ ನೋಡು, ಇದು ಕೋರ್ಟಿಗೆ ಹಾಕ್ಬಿಡ್ತೀನಿ ನಾನು.
ಸಿ ಡಿ ಪಿ ಅವರೇ, ಸಿ ಡಿ ಪಿ ಅವರೇ, ನಿಮ್ಮೆಲ್ಲ ಕಾರ್ಯ ನಿಮ್ ಇವರಿಗೆ ಅಂಗನವಾಡಿ ಟೀಚರ್ ಯಾರು ಬರ್ತಾರ ಅವ್ರು ಕರ್ಕೊಂಬ ಅಂತ ಹೇಳ್ರಿ ಅಷ್ಟೇ.
ಹಾ ಸರ್ ಹೇಳಿ ಸರ್.
ಅವ್ರು ಯಾರಿಗೂ ಫೋರ್ಸ್ ಮಾಡಕ್ ಹೋಗ್ಬಾರದು.
ಆ
ಆಯ್ತು ಸರ್, ಆಯ್ತು, ಓಕೆ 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 ಓಕೆ.
ನೋಡ್ರಿ, ಅವ್ರ ಇಲ್ಲ, ನಾನು ಈಗ ಅವರಿಂದಾನೇ ಇರ್ತೇನೆ, ನಮ್ಮ ಹುಡುಗನ್ ಬಿಡ್ತೀನಿ.
ಆಯ್ತು.
ಯಾರೇ ಇರ್ಲಿ, ತಮ್ಮ ತಮ್ಮ ಗೌರ್ಮೆಂಟ್ ಅಧಿಕಾರಿಗಳು ಮಾತ್ರ ನೀವು ನಿಮ್ಮನ್ನ ಕರ್ಕೊಂಡು ಹೋಗನ್ರಿ.
ಹ್ಮ್ ಹ್ಮ್
ಇಲ್ಲಿ ಬಂದು ಯಾರು ನಮ್ಮ ಊರವ್ರು ಕರೆಯಂಗಿಲ್ಲ.
ಆಯ್ತು.
ನೀವು ಆ ವೇಜಿನ ಕಟ್ ಮಾಡ್ತಾನ, ಈ ವೇಜಿನ ಕಟ್ ಮಾಡ್ತಾನ, ಏನು ನಿಮ್ಗೇನು ಇದು ನಿಮ್ಗೇನು?
ಏ ಯಾರು ಅಂದಿಲ್ಲ ಬಿಡು, ಯಾರು ಅಂದಿಲ್ಲ ಬಿಡು ಚಂದ್ರಪ್ಪ, ಯಾರು ಅಂದಿಲ್ಲ ಅದ್ರಂಗ.
ಆ ನಾನಿದೀನ್ರಿ, ನಾನಿದ್ದೀನಿ ಸಾಹೇಬ್ರೆ, ತಹಸೀಲ್ದಾರ್ ಸಾಹೇಬ್ರೆ.
ಅವ್ರಿಗೆ ಆರ್ಡರ್ ಆರ್ಡರ್ ಹೇಳ್ತೀನಿ ಬಿಡು ಅವ್ರಿಗೆ.
ಈಗ ನಿನ್ ಮೇಲೆ ನಿನ್ ಮೇಲೆ ಹೇಳಿದ, ನಿನ್ ಮೇಲೆ ಹೇಳೇನಾತ ಆದೇಶ ಕಾಪಿ ಕೊಡ್ರಿ ನನಗೆ.
ಆಯ್ತು ಈಗ ಮಾತಾಡಿ ತಗೋ, ಹೇಳಿನ್ ತಗೋ.
ನನಗೆ ಸುದ್ದಿ ಮಾಡಕ್ ಬೇಕಾ? ಆದೇಶ ಕಾಪಿ ಕೊಡ್ರಿ ಸಾಹೇಬ್ರೆ. ಸರ,
ಹಾ
ನಮಗೆ ಸುದ್ದಿ ಮಾಡಕ್ ಬೇಕಾ? ಆತ ಆದೇಶ ಕಾಪಿ ಕೊಡ ಅಂತ ಹೇಳ್ರಿ. ನಿನ್ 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 ಮೇಲೆ ಹೆಂಗ್ ಹೇಳ್ತೀನಿ ನಾನು ಸುದ್ದಿ ಮಾಡ್ತೀನಿ.
ಏ ಇಲ್ಲ ಬಿಡು, ನಾನು ಮಾತಾಡಿ ಹೇಳ್ತೀನಿ ಬಿಡು, ನಾ ಮಾತಾಡಿ ಹೇಳ್ತೀನಿ ಬಿಡು ಚಂದ್ರ.
ಆ ಇಂಥ ಬ್ಲಾಕ್ ಮೇಲ್ ಮಾಡ್ತಾನಂತೇನ್ರಿ ಸಿಡಿಪ
ಇಲ್ಲ ಬಿಡು, ಹೇಳ್ತೀನಿ ಬಿಡು, ನಾನು
ಆಫೀಸ್ನಾಗ ಆಗರಣ ಮಾಡೋದು, ಇಲ್ಲಿ ಬಂದು ಇಲ್ಲಿ ಮಂದಿಗೆ ಇದು ಮಾಡೋದು.
ನಾ ಮಾತಾಡ್ತೀನಿ ಬಿಡು, ಹೇಳ್ತೀನಿ.